ಎಂಟು ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೆಂಟು ಪ್ರಾಪರ್ಟಿ ತೆರಿಗೆ ವ್ಯಾಪ್ತಿಯಲ್ಲಿ ಒಳಪಟ್ಟಿರೋ ಇದ್ದಾವೆ. ಅದರಲ್ಲಿ ನಾವು ಈಗ ನಾಗರಿಕರಿಂದ ದಾಖಲೆ ಪಡೆದು ಈ ಸ್ವತ್ತನ್ನು ಕೊಟ್ಟಿರೋದು ಮೂವತ್ತು ಸಾವಿರದ ನಾನ್ನೂರು ನಾನ್ನೂರ ಹದಿನಾಲ್ಕೇನೋ, ಅದು ಒಂಚೂರು ಡೈಲಿ ಚೇಂಜ್ ಆಗ್ತಾ ಇರುತ್ತೆ. ಅಂದರೆ ಮೂರನೇ ಒಂದು ಭಾಗ ಆಸ್ತಿಗಳಿಗೆ, ತೆರಿಗೆ ಪಾವತಿಸ್ತಕ್ಕಂಥ ಆಸ್ತಿಗಳಿಗೆ ನಾವು ಈ ಸ್ವತ್ತನ್ನು ಕೊಟ್ಟಿದ್ದೀವಿ. ಇನ್ನು ಅರವತ್ತು ಸಾವಿರ ಆಸ್ತಿಗಳಿಗೆ ಈ ಸ್ವತ್ತು ಅಂದರೆ ಆಸ್ತಿಯ ದಾಖಲೆಗಳನ್ನು ವಿತರಿಸಿಲ್ಲ. ಯಾಕೆ ವಿತರಿಸಿಲ್ಲ ಅಂದರೆ, ಪಾವಗಡ ತಾಲೂಕಲ್ಲಿ ಸರಿಸುಮಾರು ಮೂರನೇ ಒಂದಷ್ಟು ಭಾಗ ಆಸ್ತಿಗಳು ಸರ್ವೆ ನಂಬರ್ಲಿದ್ದಾವೆ. ಈ ಹಿಂದೆ ಇದ್ದ ಈ ಸ್ವತ್ತು ನಿಯಮಾವಳಿ ಪ್ರಕಾರ ಸರ್ವೆ ನಂಬರ್ಲಿ ಇದ್ದ ಆಸ್ತಿಗಳಿಗೆ ಈ ಸ್ವತ್ತು ಕೊಡೋಕ್ಕೆ ದಾರಿ ಇರಲಿಲ್ಲ. ಈಗೇನು ಮಾಡಿದ್ದಾರೆ ಸರ್ಕಾರ, ಒಂಬತ್ತು ಮತ್ತು ಹನ್ನೊಂದು ಎ ಹನ್ನೊಂದು ಬಿ ಅನ್ನೋ ಕಾನ್ಸೆಪ್ಟನ್ನು ತೆಗೆದು ಹನ್ನೊಂದು ಎ ಮತ್ತು ಹನ್ನೊಂದು ಬಿ ಗ್ರಾಮ ಠಾಣಾದಲ್ಲಿರುವ ಪ್ರಾಪರ್ಟಿಗಳು, ಹಕ್ಕುಪತ್ರ ನೀಡಿರೋ ಪ್ರಾಪರ್ಟಿಗಳು, ಅನುಮೋದಿತ ಬಡಾವಣೆಗಳಲ್ಲಿರುವ ನಿವೇಶನಗಳು, ಇವುಗಳಿಗೆ ಹನ್ನೊಂದು ಎ ಕೊಡ್ತೀವಿ. ಅನುಮೋದಿತವಲ್ಲದ ಬರೀ ಭೂ ಪರಿವರ್ತನೆ ಆಗಿರೋ ನಿವೇಶನಗಳು ಅಥವಾ ಹಿಂಗೆ ಎರಡು ಸಾವಿರದ ಹನ್ನೆರಡರ ಹಿಂದೆ ಮನೆ ಕಟ್ಟಿ ಅವರು ಎಲೆಕ್ಟ್ರಿಕ್ ವಿದ್ಯುತ್ ಸಂಪರ್ಕ ಪಡೆದಿದ್ದರೆ ಆ ಸ್ವತ್ತುಗಳಿಗೆ, ಮತ್ತು ಸ ನೈಂಟಿ ಫೋರ್ ಸಿನಲ್ಲಿ ಕಂದಾಯ ಇಲಾಖೆಯಿಂದ ಏನು ಹಕ್ಕುಪತ್ರ ಪಡೆದಿದ್ರು ಆ ಸ್ವತ್ತುಗಳಿಗೆ, ಈ ಥರ ಬೇರೆ ಬೇರೆ ಕ್ಲಾಸಿಫಿಕೇಷನ್ ಇರೋ ಸ್ವತ್ತುಗಳಿಗೆ ನಾವು ಈ ಸ್ವತ್ತನ್ನು ಕೊಡೋಕ್ಕೆ ಈಗ ಹೊಸದಾಗಿ ಕಾ ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೆ. ಅದು ಈ ಸ್ವತ್ತು ಅಭಿಯಾನ ಅಂತ. ಈ ಸ್ವತ್ತು ಅಭಿಯಾನ ಅಂದರೆ ಜನರ ಮನೆ ಬಾಗಿಲಿಗೆ ನಮ್ಮ ಗ್ರಾಮದ ಒಬ್ಬ ನೋಡಲ್ ಅಧಿಕಾರಿ, ಅದು ಸೆಕ್ರೆಟರಿ ಇರ್ಬೋದು, ಪಿ ಡಿ ಒ ಇರ್ಬೋದು ಅಥವಾ ಎಸ್ ಡಿ ಎ ಇರ್ಬೋದು, ಹೋಗೋದು, ಪ್ರತಿ ಮನೆ ಬಾಗಿಲಿಗೂ ಭೇಟಿ ಮಾಡಿ ಈ ಸ್ವತ್ತು ನೀಡೋಕ್ಕೆ ಬೇಕಾದ ದಾಖಲೆಗಳನ್ನು ಪಡೆಯೋದು. ಗ್ರಾಮ ಠಾಣದಲ್ಲಿದ್ದರೆ ಗ್ರಾಮ ಠಾಣ ಮಾಲೀಕತ್ವದ ಪತ್ರ, ಅದಕ್ಕೆ ಸರ್ಕಾರದ ಸುತ್ತೋಲೆ ಏನೇನು ಪತ್ರಗಳನ್ನು ಪಡಿಬೇಕು ಅಂತ ಒಂದು ಐವತ್ತೆರಡು ಪುಟದ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಆ ಸುತ್ತೋಲೆಯನ್ನು ನಾವೀಗ ಆಲ್ರೆಡಿ ಎಲ್ಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೂ ಕೂಡ ಶೇರ್ ಮಾಡಿದ್ದೀವಿ. ಆ ಪ್ರಕಾರ ಏನು ದಾಖಲೆಗಳು ಗ್ರಾಮ ಠಾಣದಲ್ಲಿರುವ ಸ್ವತ್ತುಗಳಿಗೆ ಏನು ದಾಖಲೆಗಳು ತಗೋಬೇಕು, ಭೂ ಪರಿವರ್ತಿತ ನಿವೇಶನಗಳಿಗೆ ಏನು ದಾಖಲೆಗಳನ್ನ ಪಡ್ಕೋಬೇಕು, ಮತ್ತು ನೈಂಟಿ ಫೋರ್ ಸಿ ನಡಿಯಲ್ಲಿ ಕಂದಾಯ ಇಲಾಖೆಯಿಂದ ನೀಡಿರುವ ಪತ್ರಗಳಿಗೆ ಏನು ದಾಖಲೆಗಳನ್ನ ಪಡ್ಕೋಬೇಕು, ಎಲ್ಲವನ್ನು ಕೂಡ ವಿಸ್ತೃತವಾಗಿ ಮಾರ್ಗದರ್ಶಿ ಸುತ್ತೋಲೆಯಲ್ಲಿ ವಿವರಣೆ ನೀಡಲಾಗಿದೆ. ಆ ಪ್ರಕಾರ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಪಾವಗಡ ತಾಲೂಕಿನ ಮೂವತ್ತ್ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲೂ ಈ ಸ್ವತ್ತು ಅಭಿಯಾನ ಮತ್ತು ಕಂದಾಯ ವಸೂಲಿ ಅಭಿಯಾನ, ಯಾರಿಗೆ ಈ ಸ್ವತ್ತು ಬೇಕು ಅವರು ಕಂದಾಯನೂ ಕೂಡ ಕಟ್ಟಬೇಕು. ಕಂದಾಯನೂ ಕೂಡ ಕಟ್ಟಿ ಈ ಸ್ವತ್ತು ರಸೀತಿಯನ್ನು ಹಾಕಿದ್ರೆ ಅವ್ರಿಗೆ ಈ ಸ್ವತ್ತು ಕೊಡೋ ವ್ಯವಸ್ಥೆಯನ್ನು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೆ ಈ ಈ ಸ್ವತ್ತು ತಂತ್ರಾಂಶದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ರಾಜ್ಯ ಸರ್ಕಾರ ಮಾಡಿದೆ, ಇನ್ನೂ ಮಾಡ್ತಾ ಇದೆ. ಮೋಸ್ಟ್ಲಿ ಈ ವಾರದ ಅಂತ್ಯಕ್ಕೆ ಈ ಸ್ವತ್ತು ತಂತ್ರಾಂಶದ ಪೂರ್ತಿ ಬೆಳವಣಿಗೆ, ಪೂರ್ತಿ ಬದಲಾವಣೆ ಆಗಿರುತ್ತೆ. ಅದನ್ನು ನಾವು ನಾಗರಿಕರಿಗೆ, ನಮ್ಮ ಸಿಬ್ಬಂದಿಗೆ ತರಬೇತಿ ಕೊಡ್ತಿದ್ದೀವಿ. ತರಬೇತಿ ಕೊಟ್ಟ ಮೇಲೆ ಒಂದೊಂದು ಗ್ರಾಮವನ್ನು ಒಬ್ಬೊಬ್ಬ ಅಧಿಕಾರಿ ಭೇಟಿ ಮಾಡಿ ಯಾವ ಆಸ್ತಿಗಳಿಗೆ ಈ ಸ್ವತ್ತು ಕೊಟ್ಟಿದೆ ಅದನ್ನು ಬಿಟ್ಟು ಈ ಸ್ವತ್ತು ಕೊಟ್ಟಿರೋ ಹತ್ರ ತೆರಿಗೆ ಕಟ್ಟಿಸ್ಕೋಬೇಕು, ಈ ಸ್ವತ್ತು ಕೊಡದೇ ಇರೋರ ಹತ್ರ ದಾಖಲೆಗಳನ್ನು ಪಡಿಬೇಕು, ತೆರಿಗೆಯನ್ನು ಕಟ್ಟಿಸ್ಕೋಬೇಕು, ಈ ಸ್ವತ್ತನ್ನು ಕೊಡಬೇಕು. ಈ ಸಾರಿ ಏನು ಹೊಸ ಬದಲಾವಣೆ ಮಾಡಿದೆ ಅಂದರೆ ರಾಜ್ಯ ಸರ್ಕಾರ ಇಷ್ಟು ದಿವಸ ಅಧ್ಯಕ್ಷರು ಸಾಮಾನ್ಯ ಸಭೆಯಲ್ಲಿ ಅದನ್ನು ಅನುಮೋದನೆ ಮಾಡಬೇಕಾಗಿತ್ತು. ಈಗ ಸಾಮಾನ್ಯ ಸಭೆ ಅನುಮೋದನೆ ಇಲ್ಲ. ಎಸ್ ಡಿ ಎ ಎರಡು ದಿವಸ ದಾಖಲೆ ತಗೊಂಡು ಎರಡು ದಿವಸದಲ್ಲಿ ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡಬೇಕು. ಅದಾದಮೇಲೆ ಪಿ ಡಿ ಒ ಮೂರು ದಿವಸ ಮೂರು ದಿವಸದೊಳಗಡೆ ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಅನುಮೋದನೆ ಮಾಡಬೇಕು. ಅದಾದಮೇಲೆ ಮತ್ತದು ಅಧ್ಯಕ್ಷರಿಗೆ ಹೋಗುತ್ತೆ. ಅಧ್ಯಕ್ಷರು ಎರಡು ದಿವಸದಲ್ಲಿ ಅದನ್ನು ಅನುಮೋದನೆ ಮಾಡಲೇಬೇಕು, ಇಲ್ಲ ದಾಖಲೆಗಳಿಲ್ಲ ಅಂದರೆ ರಿಜೆಕ್ಟ್ ಮಾಡಬೇಕು. ಅಧ್ಯಕ್ಷರು ಮಾಡಲಿಲ್ಲ ಅಂದರೆ ಅದು ನೇರವಾಗಿ ಇ ಒ ಬರುತ್ತೆ. ಇ ಒ ಅದನ್ನು ಅನುಮೋದನೆ ಮಾಡಬೇಕು, ಇಲ್ಲ ರಿಜೆಕ್ಟ್ ಮಾಡಬೇಕು. ಈ ಸಾರಿ ತುಂಬ ನಾಗರಿಕ ಸ್ನೇಹಿ, ಪ್ರಜಾಸ್ನೇಹಿ ತಂತ್ರಾಂಶವನ್ನು ರಾಜ್ಯ ಸರ್ಕಾರ ಮಾಡಿರೋದ್ರಿಂದ ನಾಗರಿಕರಿಗೆ ಅತಿ ಸುಲಭವಾಗಿ ಯಾವುದೇ ತೊಂದರೆ ತೊಡಕುಗಳಿಲ್ಲದೆ ಈ ಸ್ವತ್ತು ರೀಚ್ ಆಗುತ್ತೆ. ಆದರೆ ಕಂಡೀಷನ್ ಏನಂದರೆ ನಾಗರಿಕರೆಲ್ಲ ಪೂರ್ಣವಾಗಿ ತೆರಿಗೆಯನ್ನು ಪಾವತಿ ಮಾಡಲೇಬೇಕು. ತೆರಿಗೆ ಪಾವತಿ ಮಾಡೋ ಮಾಡಿ ದಾಖಲೆಗಳನ್ನು ಕೊಟ್ಟರೆ ಈ ಸ್ವತ್ತು ಅಭಿಯಾನ ಮುಂದಿನ ವಾರದಿಂದ ಪ್ರಾರಂಭ ಆಗುತ್ತೆ. ಇದಕ್ಕೆ ವ್ಯಾಪಕವಾದ ಪ್ರಚಾರವನ್ನು ನಾವು ನೀವು ಎಲ್ಲರೂ ಮಾಡಬೇಕಾಗಿದೆ. ಜನಗಳಿಗೆ ನಾವು ಒಂದು ಮುಖ್ಯವಾಗಿ ತಿಳುವಳಿಕೆ ಮೂಡಿಸಬೇಕಾಗಿರೋದು ಏನಂದರೆ, ಈ ಸ್ವತ್ತು ಪಡಿಬೇಕು ಅಂದರೆ ತೆರಿಗೆ ಕಟ್ಟಬೇಕು, ದಾಖಲೆಗಳನ್ನು ಕೊಡಬೇಕು. ಕೆಲವು ದಾಖಲೆಗಳು ಇಲ್ಲದೇ ಇದ್ದರೂ ನಾವು ಗ್ರಾಮ ಪಂಚಾಯತಲ್ಲಿರೋ ದಾಖಲೆಗಳನ್ನು ಹುಡುಕಿ ಈ ಸ್ವತ್ತು ಮಾಡೋಕ್ಕೂ ಕೂಡ ನಾವು ನಮ್ಮ ಅಧಿಕಾರಿಗಳಿಗೆ ತರಬೇತಿ ಕೊಡ್ತಾ ಇದ್ದೀವಿ. ನಾಳೆ ನಾಲ್ಕನೇ ತಾರೀಕು ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ರಾಜ್ಯದಲ್ಲಿರುವ ಮೂವತ್ತೊಂದು ಜನ ಸಿ ಇ ಒಗಳಿಗೆ ಮಾನ್ಯ ಸಚಿವರೇ ತರಬೇತಿಯನ್ನು ವ್ಯವಸ್ಥೆ ಮಾಡಿದ್ದಾರೆ ನಾಳೆ. ಅದಾದ ನಂತರ ಜಿಲ್ಲಾ ಹಂತದಲ್ಲಿ ತರಬೇತಿ ವ್ಯವಸ್ಥೆ ಆಗುತ್ತೆ. ಅದಾದ ನಂತರ ತಾಲೂಕು ಹಂತದಲ್ಲಿ ವ್ಯವಸ್ಥೆ ಆಗುತ್ತೆ. ತರಬೇತಿ ಆದ ನಂತರ ನಾವು ಗ್ರಾಮಗಳನ್ನು ಒಬ್ಬೊಬ್ಬ ಅಧಿಕಾರಿ ಒಂದೊಂದು ಗ್ರಾಮವನ್ನು ಆದೇಶದ ಮುಖಾಂತರ ಒಂದು ಜೋಡಣೆ ಮಾಡ್ತೀವಿ. ಆ ಅಧಿಕಾರಿ ಅಲ್ಲಿರುವ ಸಿಬ್ಬಂದಿಗಳ ಜೊತೆ, ಡಿ ಒಗಳಿರ್ಬೋದು, ಬಿಲ್ ಕಲೆಕ್ಟರ್ ಇರ್ಬೋದು, ವಾಟರ್ ಮ್ಯಾನ್ಗಳಿರ್ಬೋದು, ಅವ್ರ ಜೊತೆ ಪ್ರತಿ ಮನೆಗೂ ಹೋಗಿ ದಾಖಲೆಗಳನ್ನು ಪಡೆದು ಅಗತ್ಯ ದಾಖಲೆಗಳನ್ನ ಕೊಟ್ಟರೆ ಮಾತ್ರ. ಕೆಲವರು ಸರ್ವೆ ನಂಬರಲ್ಲಿ ಮನೆ ಕಟ್ಕೊಂಡಿರ್ತಾರೆ, ಅವ್ರ ಹತ್ರ ಏನೂ ದಾಖಲೆ ಇರಲ್ಲ. ಅದಕ್ಕೆ ಈ ಸ್ವತ್ತು ಕೊಡೋಕ್ಕೆ ಬೇರೆ ತಂತ್ರಾಂಶ ಮಾಡಬೇಕು ಅಂತ ಅದಕ್ಕೇನು ಬದಲಾವಣೆ ಮಾಡಬೇಕು ಅನ್ನೋದನ್ನು ಕೂಡ ರಾಜ್ಯ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಹಾಗಾಗಿ ಏನು ನಾವು ಈ ಸ್ವತ್ತು ಅಭಿಯಾನ ಇದೆ ಮತ್ತು ಕಂದಾಯ ವಸೂಲಾತಿ ಅಭಿಯಾನ ಇದೆ, ಇದಕ್ಕೆ ವ್ಯಾಪಕವಾದ ಪ್ರಚಾರ ನಮ್ಮ ಮಾಧ್ಯಮ ಮಿತ್ರರಿಂದ ಆಗಬೇಕು. ನಾಗರಿಕರು ಕೆಲವು ಕೇಳುವ ಮೂಲಭೂತ ಪ್ರಶ್ನೆಗಳಿಗೆ ಉತ್ತರಿಸೋ ಕೆಲಸವನ್ನು ಕೂಡ ನಮ್ಮ ಮಾಧ್ಯಮ ಸ್ನೇಹಿತರು ಮಾಡಬೇಕಾಗುತ್ತೆ. ನಾನು ಬಹಳಷ್ಟು ಸಾರಿ ಗಮನಿಸಿದಾಗ ಪಾವಗಡದಲ್ಲಿ ತೆರಿಗೆ ಕಟ್ಸೋದೇ ಬಹಳ ಕಷ್ಟದ ಕೆಲಸ.
ತುಂಬ ಕಷ್ಟದ ಕೆಲಸ ಇದೆ. ಹಂಗಾಗಿ ನಮ್ಮ ಮಾಧ್ಯಮ ಸ್ನೇಹಿತರು ನಾಗರಿಕರಿಗೆ ಏನೋ ಒಂದು ನಾವು ನೀವು ಸೇರಿಸಿ ಒಂದು ಎಚ್ಚರಿಕೆ ಮೂಡಿಸ್ಬೇಕು, ಒಂದು ಜ್ಞಾನ ಮೂಡಿಸ್ಬೇಕು ಅಂದರೆ ಯಾರಿಗೆ ಈ ಸ್ವತ್ತು ಬೇಕು ಅವರು ಪೂರ್ಣವಾಗಿ ತೆರಿಗೆ ಪಾವತಿ ಮಾಡಲೇಬೇಕು, ತೆರಿಗೆ ರಸೀತಿ ಮಾಡಲೇಬೇಕು. ಈಗ ಈ ಸ್ವತ್ತು ತಂತ್ರಾಂಶ ಪೂರ್ಣವಾಗಿ ನಾಗರಿಕ ಸ್ನೇಹಿಯಾಗಿದೆ, ಪ್ರಜಾಸ್ನೇಹಿಯಾಗಿದೆ. ಯಾವುದೇ ಎಡರು ತೊಡರುಗಳು ಇಲ್ಲದೆ ಇರೋಂಗೆ ಈ ಸ್ವತ್ತು ತಂತ್ರಾಂಶ ಇದೆ ಅನ್ನೋ ಅಂಶವನ್ನು ನಾವು ನಾಗರಿಕರಿಗೆ ತಿಳಿಸ್ಬೇಕು. ಮತ್ತು ಇಷ್ಟು ವರ್ಷ ನಾವು ಸರ್ ಪಂಚಾಯತಿಗೆ ಎರಡು ವರ್ಷದಿಂದ ಅರ್ಜಿ ಕೊಟ್ಟಿದ್ದೀನಿ, ಈ ಸ್ವತ್ತು ಕೊಟ್ಟಿಲ್ಲ ಅನ್ನೋ ಉದಾಹರಣೆಗಳು ನಮ್ಮ ಮುಂದೆ ಇದು. ಸರ್ ಮೂರು ವರ್ಷದಿಂದ ಕೊಟ್ಟಿದ್ದೀನಿ ಕೊಟ್ಟಿಲ್ಲ ಅನ್ನೋ ಉದಾಹರಣೆ ಇದು. ಇನ್ಮೇಲೆ ಹಂಗಿಲ್ಲ, ಅರ್ಜಿ ಕೊಟ್ಟ ಮಾರನೇ ದಿನದಿಂದನೇ ಟೈಮ್ ಸ್ಟಾರ್ಟ್ ಆಗುತ್ತೆ. ಹತ್ಲಾಗ ಹದಿನೈದು ದಿವಸದೊಳಗೆ ಈ ಸ್ವತ್ತು ಅವನಿಗೆ ಕೊಡಬೇಕು, ಇಲ್ಲ ಈ ಸ್ವತ್ತು ಕೊಡೋಕ್ಕೆ ಯಾಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹಿಂಬರಹನಾದರೂ ಕೊಡಬೇಕಾಗತ್ತೆ. ಹೀಗಾಗಿ ತಂತ್ರಾಂಶದಲ್ಲೇ ಎಲ್ಲ ಸೊಮೋಟೋ ಪಾಸ್ ಆಗಿಬಿಡ್ತವೆ. ಪಿ ಡಿ ಒ ಮಾಡಲಿಲ್ವಾ ಸೀದಾ ಈ ಅಧ್ಯಕ್ಷಗೆ ಹೋಗುತ್ತೆ, ಅಧ್ಯಕ್ಷ ಮಾಡಲಿಲ್ವಾ ಇ ಒಗೆ ಬಂದ್ಬಿಡುತ್ತೆ, ಇ ಒ ಮಾಡಲಿಲ್ವಾ ಡೀಮ್ ಟು ಬಿ ಅಪ್ರೂವ್ಡು, ಮತ್ತೆ ಅಪ್ರೂವ್ ಆಗಿ ಎಸ್ ಡಿ I ಲಾಗಿನ್ಗೆ ಹೋಗುತ್ತೆ, ಅವನು ಪ್ರಿಂಟ್ ತೆಗೆದು ಕೊಡಬೇಕಷ್ಟೇ. ಆ ಲೆವೆಲ್ಗೆ ನಾವು ತಂತ್ರಾಂಶವನ್ನು ನಾಗರಿಕ ಸ್ನೇಹಿಯನ್ನಾಗಿ ಮಾಡಿದ್ದೀವಿ. ಈ ಬಗ್ಗೆ ವ್ಯಾಪಕ ಪ್ರಚಾರ ತಮ್ಮಿಂದ ಆಗಬೇಕು ಅಂತ ಹೇಳ್ತಾ ನಾನು ಈ ಮ ನಮ್ಮ ತಮ್ಮ ತಮ್ಮ ಜೊತೆ ಒಂದು ಸಂವಾದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇನೆ. ಇದೇ ಈ ಈ ನಿಮ್ಮ ಮಾಧ್ಯಮ ಸ್ನೇಹಿತರ ಜೊತೆ ಹನ್ನೊಂದು ಎ ಹನ್ನೊಂದು ಬಿ ಅಂತಾರೆ ಅದನ್ನು. ಮೊದಲು ಒಂಬತ್ತು ಮತ್ತು ಹನ್ನೊಂದು ಎ ಅನ್ನೋದು, ಈಗ ಹನ್ನೊಂದು ಎ ಮತ್ತು ಹನ್ನೊಂದು ಬಿ ಅಂತ ಮಾಡಿ ಅದು ಏಕಾತ ಬಿ ಖಾತ. ಏಕಾತ ಅಂದರೆ ಏನಂದರೆ ಕ್ರಮಬದ್ಧವಾದ ಆಸ್ತಿ, ಪ್ಲಾನ್ಡ್ ಪ್ರಾಪರ್ಟೀಸ್ ಅಂತ ಕರಿತೀವಿ.
ಆಸ್ತಿ.
ಗ್ರಾಮ ಠಾಣದೊಳಗಡೆ ಇರುವು, ಭೂ ಪರಿವರ್ತನೆ ಆಗಿರೋ ಅಂಥವು, ಪ್ಲ್ಯಾನ್ ಅಪ್ರೂವ್ ಆಗಿರೋಂಥವು, ಸ್ಥಳೀಯ ಪ್ರಾ ಯೋಜನಾ ಪ್ರಾಧಿಕಾರದಿಂದ ಅನುಮತಿ ಆಗಿರೋವಂಥವು, ಇವೆಲ್ಲನೂ ಕ್ರಮಬದ್ಧವಾದ ಆಸ್ತಿ. ಈ ಸರ್ವೆ ನಂಬರಲ್ಲಿ ಕಟ್ಟಿರೋ ಈಗ ಸಕ್ರಮ ಅನ್ನೋದಕ್ಕಿಂತ ಅವ್ರಿಗೆ ಈ ಸ್ವತ್ತು ಎಲ್ಲರಿಗೂ ಕೊಡ್ತೀವಿ.
ಸಕ್ರಮ.
ಈಗ ಈಗ ನಮ್ಮಲ್ಲಿ ಪಾವಗಡದಲ್ಲಿ ನಾನೊಂದು ಹತ್ತು ಹಳ್ಳಿ ಜ್ಞಾಪಿಸಿದ್ದೀನಿ ಅಂತ ಹತ್ತು ಹದಿನೈದು ಹಳ್ಳಿಲಿ ಹೊಲ ಜಮೀನು ಬೇರೆ ಹೆಸರಲ್ಲಿ ಪಾಣಿ ಇದೆ, ಅದು ಊರಿಗೆ ಅಟ್ಯಾಚ್ ಆಗೇ ಇದೆ.
ಹೌದು. ಹೌದು, ಕಟ್ಕೊಂಬಿಟ್ಟು ಕಟ್ಕೊಂಬಿಟ್ಟಾರೆ ಕಟ್ಬಿಟ್ಟಾರೆ.
ನೂರಾರು ಮನೆಗಳು ಕಟ್ಬಿಟ್ಟವ್ರು ಅದ್ರೊಳಗಡೆ.
ಹೌದು,
ಹೆಂಗೆ ಕಟ್ಟೋದ್ರು ಅಂದರೆ ಅವ್ರ ತಾತ ಮುತ್ತಾತನ ಕಾಲದಿಂದನೂ ಬೇರೆಯವ್ರ ಜಮೀನಲ್ಲಿ ಮನೆ ಕಟ್ಕೊಂಡವ್ರೆ.
ಕಟ್ಕೊಂಬಿಟ್ಟಾರೆ. ಹೌದು.
ಕರೆಂಟ್ ಇದೆ, ನಲ್ಲಿ ಇದೆ. ಈಗ ನಾವು ಅವ್ರಿಗೂ ಹನ್ನೊಂದು ಬಿ ಕೊಡ್ತೀವಿ, ಲೆವೆನ್ ಬಿ ಕೊಡ್ತೀವಿ.
ಲೆವೆನ್ ಬಿ.
ಆದರೆ ಅದು ಟ್ರಾನ್ಸಾಕ್ಷನಿಗೆ ಬರುತ್ತೆ ಬರಲ್ಲ ಅನ್ನೋದಿನ್ನ ತೀರ್ಮಾನ ಆಗಿಲ್ಲ.
ಹಾಂ ಹಾಂ.
ಸಬ್ ರಿಜಿಸ್ಟ್ರ್ ಆಫೀಸಲ್ಲಿ ಟ್ರಾನ್ಸಾಕ್ಷನಿಗೆ ಬರುತ್ತೆ ಬರಲ್ಲ ಅನ್ನೋದಿನ್ನ ತೀರ್ಮಾನ ಆಗಿಲ್ಲ. ಅದೇನು ತೀರ್ಮಾನ ತಂತ್ರಾಂಶದಲ್ಲಿ ಏನು ಅಳ ಅಳವಡಿಸ್ತಾರೆ ಅದನ್ನು ನೋಡಬೇಕು. ಈಗಿರೋದು ಈಸಿ ಮೆಥಡ್ ಇದೆ. ನೆಕ್ಸ್ಟ್ ಟ್ರೈನಿಂಗ್ ಆದಮೇಲೆ, ಬಟ್ ಈಗ ನಾವು ಮಾಡಬೇಕಾಗಿರೋದೇನು ಅಂದರೆ ಇಡೀ ಈ ಎಲ್ಲ ಇದರಲ್ಲೂ ಕೂಡ ಈ ಸ್ವತ್ತು ಅಭಿಯಾನ ಪ್ರಾರಂಭ ಆಗಿದೆ ಅನ್ನೋದು ನ್ಯೂಸಲ್ಲಿ ಬರಬೇಕು. You are right, you are right. ಅಭಿಯಾನ ಅಂದರೆ ಒಂದು ಸೀಮಿತ ಕಾಲಾವಧಿಯಲ್ಲಿ ಮಾಡೋದನ್ನ ನಾವು ಅಭಿಯಾನ ಅಂತ ಕರಿತೀವಿ. ಈಗೇನು ಸರ್ಕಾರ ಏನು ಮಾಡ್ತಾ ಇದೆ, ಈ ಹಿಂದೆ ಮೂರು ತಿಂಗಳು ಟೈಮ್ ಕೊಟ್ಟಿದ್ರು, ಟೂ ಇಯರ್ಸ್ ಬ್ಯಾಕು.
ಆವಾಗ aggregate ten to twenty five percent ಪ್ರಾಪರ್ಟಿಗಳು ಈ ಸೊತ್ತು ಆದವು. ಈಗೇನು ಮಾಡ್ತಾ ಇದ್ದಾರೆ, ನಾಳೆ ಆಲ್ ಸಿ ಒಸ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತರಬೇತಿ ಆದಮೇಲೆ ತಾಲೂಕು ಹಂತದಲ್ಲಿ ನಮ್ಗಳಿಗೆ ನಮ್ಮ ಟಿ ಎಮ್ ಐ ಎಸ್ಗಳಿಗೆ ತರಬೇತಿ ಕೊಡ್ತಾರೆ. ಅದು ಬೇಗ ಬೇಕಾಗುತ್ತೆ. ಮೋಸ್ಟ್ಲಿ ಇನ್ನು ಮೂರು ದಿವಸದಲ್ಲಿ ನಮಗೆ ತರಬೇತಿ ಆಗುತ್ತೆ. ಅತ್ಲಾಗ ಮೂರು ದಿವಸದಲ್ಲಿ ನಾವಿಲ್ಲಿ ಪಿ ಡಿ ಒಗಳಿಗೆ ತರಬೇತಿ ಕೊಡ್ತೀವಿ, ಎಸ್ ಡಿ ಎಗಳಿಗೆ ತರಬೇತಿ ಕೊಡ್ತೀವಿ. ಅಗ್ರಿಗೇಟ್ ನವೆಂಬರ್ ಹತ್ತರಲ್ಲಿ ಹತ್ತರಿಂದ ಮುಂದಕ್ಕೆ ಅಭಿಯಾನ ಪ್ರಾರಂಭ ಆಗಬಹುದು. ಮಿನಿಸ್ಟ್ರೇ ಹೇಳಿರೋದಿದ್ನ. ವೈಯಕ್ತಿಕವಾಗಿ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ ಇದನ್ನು ವೈಯಕ್ತಿಕವಾಗಿ ತಗೊಂಡು ಈ ಸೊತ್ತು ತಂತ್ರಾಂಶದಲ್ಲಿ ಮ್ಯಾಕ್ಸಿಮಮ್ ಬದಲಾವಣೆ ಆಗೋಕ್ಕೆ ಮ್ಯಾ ಸಭೆಗಳನ್ನು ಮಾಡಿ ಜನಸ್ನೇಹಿಯಾಗಿ ಏನೇನು ಮಾಡ್ಬೋದು ಅದನ್ನೆಲ್ಲ ಅವರೇ ಮಾಡಿಸಿದ್ದಾರೆ. ಒಂದು ಸುಮಾರು ಸರಣಿ ಸಭೆಗಳನ್ನ ಮಾಡಿದ್ದಾರೆ. ಈ ವಿಷಯದಲ್ಲಿ ಸಭೆಗಳನ್ನ ಮಾಡಿ ಮಾಹಿತಿ ತಗೊಂಡು ಈ ಸೊತ್ತು ಈಗ ನಾಗರಿಕ ಸ್ನೇಹಿಯಾಗಿದೆ, ಮೊದಲಿನಷ್ಟು ರಗಳೆಗಳಿಲ್ಲ
ಇಲ್ಲ, ಇದರಿಂದ ಸರ್ಕಾರ ಜಾಸ್ತಿ ಜಾಸ್ತಿ ಆಗುತ್ತೆ.
ಅಂತ ನೋಡಿ. ಈಗ ನಮ್ಮಲ್ಲಿ ಇಪ್ಪತ್ತೈದು ಸಾವಿರದ ಮೇಲೆ ಕಂದಾಯ ಕಟ್ಟಬೇಕಾಗಿರೋ ಪ್ರತಿ ಪಂಚಾಯತಿಲೂ ಒಂದು ನೂರಿಂದ ನೂರೈವತ್ತು ಪ್ರಾಪರ್ಟಿ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅವರು ಪಂಚಾಯತಿಗೆ ಹೋಗಿ ಟ್ಯಾಕ್ಸೇ ಕಟ್ಟಿಲ್ಲ,
ಇಲ್ಲಿವರೆಗೆ ಕಟ್ಟೆ ಇಲ್ಲ.
ಟ್ಯಾಕ್ಸ್ ಕಟ್ಟೇ ಇಲ್ಲ. ಈಗ ನಾವು ಏನು ಅಂದರೆ ಒಂಥರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ನೋಡಪ್ಪ ನಿಂಗೆ ಈ ಸೊತ್ತು ಕೊಡ್ತೀನಿ, ನೀನು ನಂಗೆ ತೆರಿಗೆ ಕಟ್ಟು. ಯಾವತ್ತಾದರೂ ನೀವು ಈ ಸೊತ್ತು ತೊಗೊಳ್ಬೇಕು. ಈಗ ನಿಮಗೆ ಪಾವಗಡದಲ್ಲಿ ಈ ಆಸ್ತಿ ಅಂತ ಬಂದಿದೆ, ಗೊತ್ತಿರ್ಬೇಕು ನಿಮಗೆ.
ಹ್ಞೂ ಹೌದು.
ನಗರದಲ್ಲಿ ಈ ಆಸ್ತಿ ಅಂತ ಬಂದಿದೆ.
ಹ್ಞೂ
ನಾವು ಅದರಲ್ಲಿ ಅದನ್ನು ಈ ಸೊತ್ತು ಅಂತ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಲ್ಲ ನಾಳೆ ನಮ್ಮ ಮಾಲೀಕತ್ವದಲ್ಲಿರೋ ಆಸ್ತಿಗಳಿಗೆ ನಾವು ದಾಖಲೆಗಳು ಮಾಡ್ಕೊಳ್ಳೇಬೇಕು ತಾನೆ.
ನೆಕ್ಸ್ಟ್ ಮಾರಾಟ ಮಾಡೋಕ್ಕಾಗಿ ಇನ್ನೊಂದಕ್ಕೆ ಇನ್ನೊಂದಕ್ಕೆ.
ಆಬ್ವಿಯಸ್ಲಿ ಬೇಡ, ನಿಮ್ಮ ಕಾಲ ನಂತರ ನಿಮ್ಮ ಮಗನಿಗೆ ಟ್ರಾನ್ಸ್ಫರ್ ಆಗಬೇಕಾ, ಅವಾಗಾದರೂ ಪೇಪರ್
ಹೌದು ಹೌದು ಹೌದು,
ಇಲ್ಲ, ಇದು ಒಳ್ಳೇದು ಹೇಳಿ ಸರ್,
ಬೇಕಾ?
ಒಳ್ಳೆಯದು ಸರ್, ಇರುತ್ತೆ.
ಟ್ರಾನ್ಸ್ಪರೆನ್ಸಿ ಇರುತ್ತೆ.
ಆಮೇಲೆ ಈಗ ನಮಗೇನು ಪ್ರತಿ ದಿವಸ ಕಂಪ್ಲೇಂಟು ನೀವು ಕೇಳ್ತಿದ್ದಿದ್ದು ಅಷ್ಟೇ, ಸರ್ ಪಿ ಡಿ ಒ ಇದು ರೆಕಾರ್ಡ್ ಆಗದೆ ಬೇಡ, ಅವ್ನು ಕೇಳ್ದ, ಹಿಂಗೆ ಕೇಳ್ದ, ಮತ್ತೊಂದು ಕೇಳ್ದ, ಮಗದೊಂದು ಕೇಳ್ದ ಅಂತಿತ್ತು.
ಹ್ಞೂ ಇಲ್ಲ, ಮೊನ್ನೆ ಒಂದು ಲೇಡಿ ಪಿ ಡಿ ಟ್ರಾಪ್ ತಾಲೂಕು ಕೆಳಗಡೆ ಇಲ್ಲಿ ಗುಬ್ಬಿನೂ ಏನೋ ಇರಬೇಕು, ಪಿ ಡಿ ಗುಬ್ಬಿ ತಾಲೂಕಲ್ಲಿ.
ಈಗ ಇದು ಏನಾಗುತ್ತೆ, ನೀವು ಅರ್ಜಿ ಕೊಟ್ಟು ಟಪಾಲಿ ಕೊಟ್ಟು ಬಂದ್ರೆ ಆಗೋಯ್ತು.
ಹಾಂ,
ಹ್ಞೂ
ನಾವು ನಿಮಗೆ ಇಲ್ಲ ಉತ್ತರ ಕೊಡಬೇಕು,
ಹ್ಞೂ ಮಾಡ್ಕೊಡೋದು
ಕೊಡು ಇಲ್ಲ ಕೊಡು ಮಾಡಿಕೊಡ್ಬೇಕು.
ಇಂಥ ಕಾರಣಕ್ಕೆ ನಾನು ನಿಮ್ಗೆ ಈ ಸತ್ತು ಕೊಡಲ್ಲ ಅಂತ, ಇಲ್ಲ ಇಂತಿಂಥ ದಾಖಲೆಗಳು ತಂದ್ಕೊಡಿ ಈ ಸೊತ್ತು ಕೊಡ್ತೀನಿ ಅಂತ. ನಾವೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದೀವಿ, ದಾಖಲೆಗಳನ್ನ ಪಡ್ಕೊಳ್ಳೋಕ್ಕೆ ನಾವೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದೀವಿ.
ಮನೆ ಬಾಗಿಲಿಗೆ ಅಭಿಯಾನ. ಹ್ಞೂ, ಒಳ್ಳೆ ಸರ್ ಇದು.
ಇಲ್ಲ ಅದು.
ನನ್ನ ಗುರುತು ಅಂತ ಒಂದು ಅಭಿಯಾನ ಇದೆ. ಅಲ್ಲಿ ಯಾರ್ಯಾರಿಗೆ ನಾವು ಆಧಾರ್ ಕಾರ್ಡ್ಗಳಿಲ್ಲ ಆಯಿತಾ ನೋಡಿ, ಅದು ಅದು ಇಂಪಾರ್ಟೆಂಟ್. ನನ್ನ ನನ್ನ ಗ್ರಾಮದಲ್ಲಿ ಯಾರು ಆಧಾರ್ ಕಾರ್ಡ್ಗಳಿಲ್ಲ, ಯಾರಿಗೆ ಆಧಾರ್ ಕಾರ್ಡು ಓಪನ್ ಆಗಲ್ಲ, ಬಯೋಮೆಟ್ರಿಕ್ ರೀಡ್ ಆಗ್ತಾ ಇಲ್ಲ, ಅವ್ರಿಗೆಲ್ಲ ಈಗ ಸ್ಪೆಷಲ್ ಒಂದು ಡ್ರೈವ್ ಮಾಡ್ತಾ ಇದ್ದೀವಿ.
ರಮೇಶ್ ತಗೋ.
ಈ ಡ್ರೈವ್ ಪ್ರಕಾರ ಯಾರ ಹತ್ರ ಆಧಾರ್ ಗುರುತಿನ ಚೀಟಿ ಇಲ್ಲ ಅವ್ರಿಗೆ ಆಧಾರ್ ಗುರುತಿನ ಚೀಟಿ ಮಾಡ್ಕೋಬೋದು.
ಹ್ಞೂ
ಜನನ ಮರಣ ಪ್ರಮಾಣ ಪತ್ರ ಇಲ್ಲ ಅವ್ರು ಮಾಡ್ಕೋಬೋದು. ಜಾತಿ ಆದಾಯ ಪ್ರಮಾಣ ಪತ್ರ ಇಲ್ಲ ಅವ್ರು ಮಾಡ್ಕೋಬೋದು. ಪಡಿತರ ಗುರುತಿನ ಚೀಟಿ, ಪಡಿತರ ಗುರುತಿನ ಚೀಟಿ, ಪಡಿತರ ಚೀಟಿ ಅಲ್ಲ,
ಇದೆಲ್ಲ ಹೊಡಿತಾರೆ.
ಚುನಾವಣಾ ಗುರುತಿನ ಚೀಟಿ, ವೋಟರ್ I D, Aadhaar ಜೋಡಣೆಯೊಂದಿಗೆ ವೈಯಕ್ತಿಕ ಬ್ಯಾಂಕ್ ಉಳಿತಾಯ ಖಾತೆ, ಆಧಾರ್ನ ಬ್ಯಾಂಕ್ ಅಕೌಂಟ್ ಜೊತೆ ಟೈ ಅಪ್ ಮಾಡೋದು, ಟ್ಯಾಗ್ ಮಾಡೋದು. ಆಮೇಲೆ ನಮ್ಮಲ್ಲಿ ಸಂಧ್ಯಾ ಸುರಕ್ಷಾ ಕೆಳಗಡೆ ವಿ- ಅಂಗವಿಕಲರ ವೇತನ, ವಿಧವಾ ವೇತನ, ವೃದ್ಧಾಪ್ಯ ವೇತನಗಳೇನಿದ್ದಾವೆ ಅದಕ್ಕೆ ಅಪ್ಲಿಕೇಶನ್ ಹಾಕೋದು. U D I D card, ಅಂಗವಿಕಲರಿಗೆ ಕೊಡ್ತೀವಲ್ಲ ಯುನಿಕ್ ಐಡೆಂಟಿಟಿ ಕಾರ್ಡ್, ಭಾಗ್ಯಲಕ್ಷ್ಮಿ ಯೋಜನೆ, ಮನ್ರೇಗಾ ಉದ್ಯೋಗ ಚೀಟಿ, ಇಷ್ಟು ಸೌಲಭ್ಯಗಳನ್ನು ಕೊಡೋದಕ್ಕೆ ಸಂಬಂಧಪಟ್ಟಂತೆ ನಾವುಗಳು ಇವರಿಗೆ I D ಕಾರ್ಡ್ಗಳನ್ನು ಮಾಡ್ಸೋಕ್ಕೆ ಒಂದು ನನ್ನ ಗುರುತು ನನ್ನ ಅಭಿಯಾನ ಅಂತ ಒಂದು ಮಾಡ್ತಾ ಇದ್ದೀವಿ. ನನ್ನ ಗುರುತು ಅಭಿಯಾನ ಅಂತ ಅವರು ನಮ್ಮ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಯಾರಿಗೆ ಏನು ದಾಖಲೆ ಇಲ್ಲ ಕೊಟ್ಟರೆ ನಾವು ಆ ಕಾರ್ಡ್ಗಳನ್ನ, ಆಧಾರ್ ಕಾರ್ಡ್ ಇಲ್ಲದ್ರೆ ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ ಡಾಟಾ ಕೊಡಬೇಕು, ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅಪ್ಲಿಕೇಶನ್ ಹಾಕ್ಸ್ತೀವಿ. ಒಟ್ಟು ನನ್ನ ಗುರುತು ಅಂತ ಒಂದು ಅಭಿಯಾನ ಇದೆ, ಅದು ಕೂಡ ಗ್ರಾಮ ಪಂಚಾಯಿತಿಗಳಲ್ಲಿ ಪ್ರಾರಂಭ ಆಗಿದೆ. ಅದು ಸೇಮ್ ನಾವು ಅಭಿಯಾನಗಳೆಲ್ಲ ಅಟ್ ಎ ಟೈಮ್ ಮಾಡಿ ನಾವು ಈಗ ಮನೆಗಳಿಗೆ ಹೋದರೆ ನಮಗೆ ಮಾಹಿತಿ ಸಿಕ್ಬಿಡುತ್ತೆ, ಏನಂತ ಯಾರ ಹತ್ರ ಆಧಾರ್ ಕಾರ್ಡ್ ಇಲ್ಲ. ಈ ಮೊನ್ನೆ ಸರ್ವೆ ಮಾಡಿದಾಗಲೇ ನಮಗೂ ಗೊತ್ತಾಗಿದ್ದು, ಈ ತಾಲೂಕಲ್ಲಿ ಆರು ವರ್ಷದ ಕೆಳಗಡೆ ಇರೋ ಮಕ್ಕಳಿಗೆ ಸುಮಾರು ಮುನ್ನೂರು ಚಿಲ್ಲರೆ ಜನಕ್ಕೆ ಆಧಾರ್ ಕಾರ್ಡ್ ಇರಲಿಲ್ಲ.
ಹೌದು ಸರ್. ಇಲ್ಲ.
ಈ ಅಭಿಯಾನ ಇದು ಸರ್ವೆ ಮಾಡುವಾಗಲೇ ಆಧಾರ್ ಕಾರ್ಡ್ ಮಾಡಿಸಿ ಸರ್ವೇನೂ ಮಾಡಿಸಿದ್ವಿ.
ಹಾಂ ಹಾಂ, ಒಳ್ಳೆ ಸರ್.
ಹಿಂಗೆ ಹಿಂಗೆ ಯಾವ್ದಾದ್ರು ಒಂದು ಡ್ರೈವ್ ಆದಾಗ ಈಗ ನೀವೆಲ್ಲ ಬಂದಿದ್ದಕ್ಕೆ ನನ್ನ ಬಗ್ಗೆ ಯಾರೋ ಏನು ಮಾತಾಡ್ತಾವ್ರೆ ಅಂತ ಗೊತ್ತಾಯ್ತು.
ಹೌದು.
ನೀವು ಬರದೇ ಇದ್ರೆ ಈಗ ಗೋವರ್ಧನ್ ಏನೋ ಪ್ರಶ್ನೆ ಮಾಡಿದ್ದಕ್ಕೆ ಈ ಓ ನಂದು ಏನೋ ಇದರಲ್ಲಿ ಇದೆ ಅನ್ನೋದು ನನಗೂ ಎಲ್ಲ ಒಂದು ಸಿಕ್ಸ್ ಸೆನ್ಸ್ ಅಲರ್ಟ್ ಆಯಿತು.
ಗೊತ್ತಾಗೋದೇ ಇಲ್ಲ.
ಆ ಥರ ಜನ ಬಂದರೆ what are the drawbacks ಅನ್ನೋದು ನಮಗೆ ಸಿಗುತ್ತೆ. Then we will address the issue. ನನ್ನ ಗುರುತು ಯಾರಿಗೆ ದಾಖಲೆಗಳಿಲ್ಲ ಅಂದರೂ ಗ್ರಾಮ ಪಂಚಾಯತಿಗೆ ಹೋಗ್ಬೋದು. And at the same time revenue ಇಲಾಖೆದು ಈ ಪಾತ್ರ ಇದರಲ್ಲಿ ಜಾಸ್ತಿ ಇದೆ, ಅವ್ರನ್ನೂ ಕೂಡ ನಾವು ಇದರಲ್ಲಿ ಜೋಡಿಸ್ಕೊಂತ ಇದ್ದೀವಿ. ಇದೊಂದು ಸ್ವಲ್ಪ ನ್ಯೂಸ್ ಆಯ್ತು.
ಸರ್, ಇದು ನಿಮ್ಮ
ಈಗ ನೀವು ಈಗ ಆಲ್ರೆಡಿ ಸ್ಟಾರ್ಟೆಡ್ ನಮ್ಮ ಪಂಚಾಯತಿಗಳಿಗೆ ಹೋದರೆ ನವೆಂಬರ್ ಒಂದರಿಂದ ಸ್ಟಾರ್ಟ್ ಆಗಿದೆ.
ನವೆಂಬರ್ ಒಂದರಿಂದ ಸ್ಟಾರ್ಟ್.
ನವೆಂಬರ್ ಒಂದರಿಂದ ಸ್ಟಾರ್ಟ್ ಆಗಿದೆ ನನ್ನ ಗುರುತು.
ನವೆಂಬರ್ ಒಂದರಿಂದ ನನ್ನ ಗುರುತು ಅಂದರೆ ನಾನು ಬದುಕಿದ್ದೀನಿ ಅನ್ನೋಕೆ ಒಂದು ಗುರುತು ಬೇಕು. ಈಗ ನಾನು ಹೇಳಿದ ಹದಿಮೂರು ಕಾರ್ಡಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಹತ್ರ ಇರಬೇಕು. ರೈಟ್.
ನೀವು ವೈರ್ಲೆಸ್ ಕೋಟೆ.
ಈ ಹಿಂದೆನೆ ಕೆಲವು ಯಾವ ಹೋಬಳಿಯಲ್ಲಿ ಜಾಸ್ತಿ ಆಧಾರ್ದು ರಿಜಿಸ್ಟ್ರೇಷನ್ ಡೌನ್ ಇತ್ತು ಅಲ್ಲಿ ಮಾಡೋರೆ. ಈಗ ತಾಲೂಕು ಹೆಡ್ ಕ್ವಾರ್ಟ್ರಿಗೆ ಒಂದು ಮಾಡೋಕ್ಕೊಂದು ಪ್ರಪೋಸಲ್ ಮಾಡ್ಸೋಣ.
ಸರ್, ಇಲ್ಲೇ ತಹಸೀಲ್ದಾರ್ ಆಫೀಸಲ್ಲಿ ಕಂಟಿನ್ಯೂ ಆಗುತ್ತೆ.
ಯಾವುದು ಈಗ ನಾಳೆ ಟ್ರೈನಿಂಗ್ ಆದಮೇಲೆ ಸಿ ಎಂ ಅಲ್ಲ, honourable R D P R minister is going to declare the time.
ಕಂಟಿಯಾನ
ಅಭಿಯಾನ ನಾನು ಹೇಳಿದ್ದೆಲ್ಲ ಸೇಮ್ ಇರುತ್ತೆ, ಟೈಮ್ ಮಾತ್ರ ಮೋಸ್ಟ್ಲಿ ಒಂದು ಮೂರು ತಿಂಗಳು ಕೊಡ್ಬೋದು ಅನ್ಕೊಂಡು.
ಸೇಮ್ ಇರ್ತದೆ, ಕಂಟಿನ್ಯೂ ಇರ್ತೈತಪ್ಪ ಇದು.
ಪ್ರತಿ ಹತ್ತು ದಿವಸಕ್ಕೊಂದ್ಸರಿ ರಿವ್ಯೂ ಮಾಡ್ತಾರೆ ನಮಗೆ, ಟೆನ್ ಡೇಸ್
ಹ್ಮ್
ಸರ್ಕಾರಕ್ಕೆ ಆದಾಯ ಬಂದಿರುತ್ತೆ, ಹೆಂಗ್
ಒನ್ಸು.
ಸರ್ಕಾರ ಆದಾಯ ಎಲ್ಲ ಇದೆಲ್ಲ.
ನಿಲ್ಲಿಸ್ತಾರೆ?